ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 13ನೇ ಕಂತು ಹಣ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ. ಏನಪ್ಪ ಅಂತಂದರೆ ಇಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಅದು ಅವರ ತಪ್ಪಲ್ಲ. ಯಾಕಪ್ಪ ಅಂತಂದರೆ ಸರ್ಕಾರ ಇಲ್ಲಿ ಹಾಕ್ತಾ ಇಲ್ಲ ಹಣ. ಎಲ್ಲದರ ಬಗ್ಗೆ ವಿಡಿಯೋವನ್ನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಗೊತ್ತಾಗಲಿಲ್ಲ ಅಂತಂದರೆ ನೋಡ್ತಾ ಇರ್ಬೋದು ನೀವು ಅಲ್ಲಿ Ashray Updates Kannada ಅಂತ. ದಯವಿಟ್ಟು ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ನಿಮಗೆ ಒಟ್ಟಿನಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 13ನೇ ಕಂತಿನ ಹಣ ಸ್ವಲ್ಪ ವಿಡಿಯೋಲಿ ಎಂತಾಗುತ್ತೆ, ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಒಂದೊಂದು ಫುಲ್ ವಿಡಿಯೋಗೆ ಹೋಗ್ಬಿಡೋಣ. ಸ್ನೇಹಿತರೆ, ಹಣ ಬರ್ತಾ ಇಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನೇ ಹೇಳ್ತಿರುವಂಥದ್ದು. ಯಾಕೆ ಇಲ್ಲಿ ನಾನು ನಿಮಗೆ ಯಾವಾಗ ಕೇಳಿದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಬಂತ ಅಂತ ಒಂದು ಪೋಲ್ ಹಾಕಿದ್ರು, ಅಲ್ಲಿ ಆಲ್ಮೋಸ್ಟ್ 90% ಜನ ಹೇಳುವಂಥದ್ದೇ ಸರ್ ನಮ್ಗೆ ಹಣ ಬಂದಿಲ್ಲ, ಸರ್ ನಮ್ಗೆ ಹಣ ಬಂದಿಲ್ಲ, ನಮಗೆ ನಮ್ಮ ಒಂದು ಹಣವನ್ನು ಕೊಡಿ, ನಾವು ಇಷ್ಟೇ ಕೇಳ್ತಾ ಇರುವಂಥದ್ದು, ನಮ್ಮ ಹಣ ನಮಗೆ ಕೊಡಿ, ಇದನ್ನೇ ಹೇಳ್ತಿರುವಂಥದ್ದು ಪ್ರತಿಯೊಬ್ಬರು ಕೂಡ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಯಾಕೆ ಇಲ್ಲಿ ಏನು ಮಿಸ್ಟೇಕ್ ಆಗ್ತಾ ಇದೆ, ಮೊದಲನೇದಾಗಿ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಂಗೆ ಇಲ್ಲಿ ಏನು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತಂತಿದ್ರೆ ಬಿಟ್ಟರೆ ಸರ್ಕಾರ ಯಾಕೆ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ, ಯಾಕೆ ಇದ್ರ ಬಗ್ಗೆ ಹಣ ಹಾಕ್ಲಿಕ್ಕೆ ಸರ್ಕಾರ ಯಾಕೆ ಡಿಲೇ ಮಾಡ್ತಾ ಇದೆ ಅಂತಂದ್ರೆ ಲೇಟ್ ಮಾಡ್ತಾ ಇದೆ, ಸಮಯವನ್ನ ಯಾಕೆ ಸರ್ಕಾರ ಬೇಗ ಬೇಗ ಹಣ ಹಾಕ್ತಾ ಇಲ್ಲ, ಯಾಕೆ ಸಮಯವನ್ನು ತೆಗೆದುಕೊಳ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಏನು ಮಾಡಬೇಕಪ್ಪ ಅಂತಂದರೆ, ನಾನು ನಿಮಗೆ ಹೇಳ್ತೀನಿ, ನಿಮ್ಮ ತಪ್ಪು ಯಾವತ್ತೂ ಇರಬಾರ್ದು ಸ್ನೇಹಿತರೆ. ನಾನು ಅದಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರುವಂಥದ್ದು. ಇಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಒಂದು eKYCಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. eKYC ಅನ್ನುವಂಥದ್ದು ನಾ ಹೇಳಿದ್ರೆ ನಿಮಗೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿ eKYC ಅಂತ ಬೇಕಾದ್ರೆ ನೀವು ಹೋಗಿ ನಿಮ್ಮೊಂದು ಹತ್ತಿರದ ಸೇವಾ ಸಿಂಧು ಸೆಂಟರ್ ಆಗಿರ್ಬೋದು, ಯಾವುದೇ ಒಂದು ಏನು ನಿಮಗೆ ಒಂದು ಸೇವಾ ಸೆಂಟರ್ ಅಂದರೆ ಸೇವಾ ಸಿಂಧು ಸೆಂಟರ್ ಇರ್ಬೋದು, ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿದ್ರೆ ಅಂತಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ಈ ನಿಮಗೆ eKYC ಆಗಬೇಕು, ನಮಗೆ ಸರ್ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೆ eKYCಯನ್ನು ಮಾಡಿಕೊಡ್ತಾರೆ. ಹಾಗಾಗಿ ಇಲ್ಲಿ ನೀವು eKYCಗೆ ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಎಲ್ಲರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ನೀವು ಅಲ್ಲಿಗೆ ಬಿಟ್ಟು ಬಿಡಬೇಡಿ ಸ್ನೇಹಿತರೆ. eKYCಯನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಬೇಕಾಗ್ತದೆ. ನಾನು ಏನು ನಿಮಗೆ ಫಸ್ಟಿಗೆ ಎಚ್ಚರಿಸ್ತಾ ಇದ್ದೀನಿ, eKYCಯನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಮೇಯ್ನ್ಲಿ ಎಲ್ಲರೂ ಕೂಡ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅನ್ನೋದು ಬಿಟ್ಟರೆ ನಿಮ್ಮ ನಿಮ್ಮ ಕೆಲಸವನ್ನು ಅಂತಂದರೆ ಕರೆಕ್ಟಾಗಿ ನೀವು ನಿಮ್ಮ ನಿಮ್ಮ ಕೆಲಸವನ್ನು ಮಾಡ್ತಾ ಇಲ್ಲ.
ಯಾಕೆ ಹೀಗಾಗ್ತಾ ಇದೆ? ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ. ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಎಲ್ಲರೂ ಕೂಡ ಇದನ್ನೇ ಹೇಳ್ತಿರುವಂಥದ್ದು. ಯಾಕೆ ಈ ಒಂದು ತಪ್ಪನ್ನ ಮಾಡ್ತಾ ಇದ್ದಾರೆ? ಮೇಯ್ನ್ಲಿ ನಾನು ನಿಮಗೆ ತಿಳಿಸ್ಕೊಡೋದಾದ್ರೆ, ಇಲ್ಲಿ ಮೇಯ್ನ್ಲಿ ಹಣ ಬರ್ದೇ ಇರೋದಕ್ಕೆ ಕಾರಣ ಏನು? DBT ಮುಖಾಂತರ ಅಂತಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಸ್ನೇಹಿತರೆ, ಮತ್ತು ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್. ಸ್ನೇಹಿತರೆ, ಯಾಕೆ ಈ ಒಂದು ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣ ಬರ್ತಾ ಇಲ್ಲ? ಮೇಯ್ನ್ಲಿ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟೆ ನಿಮಗೆ ಇಲ್ಲಿ ನೀವು ಕೆಲವರು ಏನು ಮಾಡಿದ್ದೀರಪ್ಪ ಅಂತಂದರೆ, ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಕೆಲವರು ಇಟ್ಕೊಂಡಿಲ್ಲ. ಆಮೇಲೆ ಏನಪ್ಪ ಅಂತಂದರೆ, ಕೆಲವರು ಮೇಯ್ನ್ಲಿ ಪ್ರಾಬ್ಲಮನ್ನು ಮಾಡ್ಕೊಳ್ತಾ ಇರುವಂಥದ್ದೇ ಇಲ್ಲಿ. ಎಲ್ಲಿ ಅಂತ ನೀವು ಕೇಳ್ಬೋದು. ಡಾಕ್ಯುಮೆಂಟ್ಸನ್ನು ಅಡ್ರೆಸ್ ಕರೆಕ್ಟ್ ಕೊಟ್ಟಿರೋದಿಲ್ಲ, ನೇಮ್ ಕರೆಕ್ಟ್ ಕೊಟ್ಟಿರೋದಿಲ್ಲ, ಫೋನ್ ನಂಬರ್ ಕರೆಕ್ಟ್ ಕೊಟ್ಟಿರೋದಿಲ್ಲ. ಯಾಕೆ ಹೀಗೆ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ನಾನು ನಿಮಗೆ ಒಂದು ವಿಷಯವನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಸರ್ಕಾರದ ಹತ್ರ ಮೇಯ್ನ್ಲಿ ಕರೆಕ್ಟಾಗಿ ಏನೇ ನೀವು ಕರೆಕ್ಟಾಗಿ ಫುಲ್ಫಿಲ್ ಮಾಡಿದ್ರು, ಕರೆಕ್ಟಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿದ್ರೂ ಕೂಡ ಸರ್ಕಾರದ ಹತ್ರ ಹಣ ಇಲ್ಲ. ಸರ್ಕಾರದ ಹತ್ರ ಇಲ್ಲಿ ಬೊಕ್ಕಸ ಖಾಲಿ ಆಗಿರುವಂಥದ್ದು. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ? ಸರ್ಕಾರ ಯಾಕೆ ನಾವು 5 ವರ್ಷ ಸರ್ಕಾರದಲ್ಲಿರ್ತೀವಿ, ನಾವು ಅಧಿಕಾರದಲ್ಲಿರ್ತೀವಿ, ನಾವು ಹಣ ಹಾಕಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜನರಿಗೆ ಮೋಸ ಮಾಡ್ತಾ ಇದ್ದಾರಾ? ಇಲ್ಲಿ ತುಂಬ ಅಂದ್ರೆ ತುಂಬ ಜನರಿಗೆ ಪ್ರಶ್ನೆ ಕಾಡ್ತಾ ಇದೆ. ಸ್ನೇಹಿತರೆ, ನಾನು ನಿಮಗೆ ಸರ್ಕಾರ ಯಾಕೆ ಹೀಗೆ ಹೇಳ್ತಾ ಇದೆ ಅಂತ ಒಂದು 2 ನಿಮಿಷದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೇಯ್ನ್ಲಿ ಇಲ್ಲಿ ವಿಡಿಯೋಗೆ ಬರೋದಾದರೆ ಕರೆಕ್ಟಾಗಿ ನನಗೆ ಫೇಕ್ ಮಾಹಿತಿ ಕೊಡೋದಿಲ್ಲ. ನಾನು ಮೊದಲೇ ಹೇಳ್ಬಿಡ್ತೀನಿ, ಫೇಕ್ ಮಾಹಿತಿ ಕೊಡೋದಿಲ್ಲ. ಸರ್ಕಾರ ಇಲ್ಲಿ ಮೇಯ್ನ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಆದರೆ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹತ್ರ ಕೇಳಿದರೆ ಅವ್ರು ಹೇಳ್ತಾರೆ, ನಮಗೆ ಇನ್ನು ಸ್ವಲ್ಪ ದಿನ ಟೈಮ್ ಕೊಡಿ, ನಾವು ಖಂಡಿತವಾಗ್ಲೂ DBT ಮುಖಾಂತರ ಹಣ ಹಾಕ್ತೀವಂತ. ಸಿದ್ದರಾಮಯ್ಯನ ಹತ್ರ ಕೇಳಿದರೆ ನಾವು ಹಣ ಹಾಕ್ತೀವಿ, ಹಣ ಹಾಕ್ತೀವಿ. DK Shivakumar ಹತ್ರ ಕೇಳಿದರೆ ಹಣ ಹಾಕ್ತೀವಿ, ಹಣ ಹಾಕ್ತೀವಿ. ಆದರೆ ಯಾರೂ ಕೂಡ ಹಣ ಹಾಕ್ತಾ ಇಲ್ಲ. ಇಲ್ಲಿ ಮಹಿಳೆಯರ ಖಾತೆಗೆ, ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬಂದು ಬೀಳ್ತಾ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಮೇಯ್ನ್ ಕಾರಣಕ್ಕೆ ಹೋಗೋದಾದರೆ, ನಿಮ್ಮ ಒಂದು ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಕೆಲವರದ್ದು ಏನಾಗಿದೆಯಪ್ಪ ಅಂತಂದರೆ, ಮಿನಿಮಮ್ ಆಗಿ ಎಲ್ಲರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಮಿನಿಮಮ್ ಆಗಿ ಕೆಲವ್ರದ್ದು ಏನಾಗಿದೆಯಪ್ಪ ಅಂತಂದರೆ, ಮೇಯ್ನ್ಲಿ ನೀವು ಇಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ನೀವು ಅರ್ಜಿ ಹಾಕುವಾಗ ತಪ್ಪನ್ನು ಮಾಡಿರ್ತೀರಾ, ಇದು ದೊಡ್ಡ ತಪ್ಪಾಗಿರುತ್ತೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ಮೇಯ್ನ್ಲಿ ನಿಮಗೆ ಹಣ ಬರದೇ ಇರೋದಕ್ಕೆ ಇದೇ ಕಾರಣ. ಯಾಕೆ ನಮಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದ್ರೆ ತುಂಬ ಜನ ಕ್ವಶನನ್ನು ಮಾಡ್ತಾ ಇದ್ದೀರಾ. ಸರ್ ನಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡಿ, ಈ ರೀತಿ ನಮ್ಗೆ ಹಣ ಬರ್ತಾ ಇಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ, 2-3 ತಿಂಗಳಾಯಿತು, ನಮಗೆ 2-2 ಸಾವಿರ ರೂಪಾಯಿ ಹಣ ಬಂದಿದ್ದರೆ ತುಂಬ ಒಳ್ಳೇದಾಗ್ತಾ ಇತ್ತು, ಸರ್ಕಾರ ನಮಗೆ ಮಾತು ಕೊಟ್ಟಿತ್ತು ನಾವು ಹಣ ಹಾಕಿ ಹಾಕ್ತೀವಿ, ಯಾವತ್ತೂ ಬಂದ್ ಮಾಡೋದಿಲ್ಲ ಅಂತ. ಆದರೆ ಈ ಬಾರಿ ಹಣ ಹಾಕ್ತಾ ಇಲ್ಲ ಸರ್ಕಾರ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಾ ಇದ್ರು. ನಾನು ನಿಮಗೆ ತಿಳಿಸ್ಕೊಡೋದಾದರೆ ಇಲ್ಲಿ ಸರ್ಕಾರ ಏನು ಪ್ರಾಬ್ಲಮನ್ನು ಮಾಡ್ತಾ ಇದೆ ಮೇಯ್ನ್ಲಿ ತಿಳಿಸ್ಕೊಡ್ತೀನಿ. ಸರ್ಕಾರ ಮೇಯ್ನ್ಲಿ ದೊಡ್ಡ ಒಂದು ಪ್ರಾಬ್ಲಮ್ ಮಾಡ್ತಿರುವಂಥದ್ದೇ ಇಲ್ಲಿ ಸ್ನೇಹಿತರೆ. ನಿಮ್ಮ ಒಂದು ಕರೆಕ್ಟಾದ ಒಂದು ವೇಯಲ್ಲಿ ಹೋಗೋದಾದರೆ, ಇಲ್ಲಿ ಯಾಕೆ ಸರ್ಕಾರ ಹಣ ಹಾಕಿಲ್ಲ ಅಂತ. ಆದರೆ ಇಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ಕೊಡೋದಾದರೆ, ಸರ್ಕಾರದ ಬಳಿ ಹಣ ಇಲ್ಲ ಮೇಯ್ನ್ಲಿ ಆಗಿ. ಹಣ ಇದ್ದಿದ್ರೆ ಖಂಡಿತವಾಗ್ಲೂ ಹಾಕ್ತಾ ಇದ್ರು, ಇಲ್ದಿದ್ದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇರುವಂಥದ್ದು ಇದು ಖಂಡಿತ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರ ಹಣ ಹಾಕ್ತಾ ಇದ್ದಿದ್ರೆ, ಏನಿವಾಗ ಹಣ ಹಾಕ್ತಾ ಇದ್ದಿದ್ರೆ ನಾವು ಹೇಳ್ಬೋದಿತ್ತು ಹಣ ಹಾಕ್ತಾ ಇದ್ದಾರೆ ಅಂತ. ಆದರೆ ಇಲ್ಲಿ ಕೆಲವರಿಗೆ ಮೇಯ್ನ್ಲಿ ಹೇಳೋದಾದರೆ ಕೆಲವರಿಗೆ ಒಂದು ತಿಂಗಳ ಕಂತು ಕೂಡ ಇನ್ನೂ ರಿಸೀವ್ ಆಗಿಲ್ಲ. ಇಲ್ಲಿ ಇದು ನಾನು ಹೇಳ್ತಾ ಇರುವಂಥದ್ದಲ್ಲ ಸ್ನೇಹಿತರೆ, ಖಂಡಿತವಾಗಿಯೂ ಇಲ್ಲಿ ಮೀಡಿಯಾದವರು ಅಲ್ಲಿ ಕೆಲವು ಮಹಿಳೆಯರಿಗೆ ಮಾತಾಡಿಸಿದಾಗ ಈ ಒಂದು ವಿಷಯ ಗೊತ್ತಾಗಿರುವಂಥದ್ದು. ₹1 ಕೂಡ ಇನ್ನು ಕೆಲವರಿಗೆ ಹೋಗಿಲ್ಲ ಸ್ನೇಹಿತರೆ. ಇದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು. ಹಾಗಾದರೆ ಇದು ಯಾಕೆ ಆಗ್ತಾ ಇದೆ, ಮೇಯ್ನ್ಲಿ ಹೋಗೋದಾದರೆ ಯಾಕೆ ಆಗ್ತಾ ಇದೆ, ಈ ರೀತಿ ಯಾಕೆ ಆಗ್ತಾ ಇದೆ ಸ್ನೇಹಿತರೆ? ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ಕೊಳ್ತಾ ಇರುವಂಥದ್ದು ಇದನ್ನೇ, ಸರ್ ನಮಗೆ ಹಣ ಹಾಕಿ, ನಮಗೆ ಹಣ ಹಾಕಿ, ನಮಗೆ ₹1 ಕೂಡ ಬರ್ತಾ ಇಲ್ಲ, ನಮಗೆ ದಯವಿಟ್ಟು ನಿಮ್ಮ ಒಂದು 2-2 ಸಾವಿರ ರೂಪಾಯಿ ಹಣ ಹಾಕಿದರೆ ನಮ್ಗೆ ದೊಡ್ಡ ಒಂದು ಉಪಕಾರ ಆಗುತ್ತೆ, ಹಣ ಹಾಕಿ ಅಂತ. ಆದರೆ ಇಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ತಾನೇ ಇಲ್ಲ. ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಜನ ಇದನ್ನೇ ಹೇಳ್ತಿರುವಂಥದ್ದು. ಯಾಕೆ ಈ ತಪ್ಪಾಗ್ತಾ ಇದೆ? ಇಲ್ಲಿ ನಿಮ್ಮ ಒಂದು ನಾನು ನಿಮ್ಗೆ ಏನೇನು ಮಾಡಬೇಕಂತ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. eKYCಯನ್ನು ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಆಧಾರ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಪಾನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ.
ನಿಮ್ಮ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ, ಆಧಾರ್ ಕಾರ್ಡ್ ತಿದ್ದುಪಡಿ, ಪಾನ್ ಕಾರ್ಡ್ ತಿದ್ದುಪಡಿ ಮಾಡಲಿಕ್ಕೆ ಇದ್ದರೆ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿ ಪರಿಣಮಿಸ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ನಾವು ಕರೆಕ್ಟಾಗಿ ಒಂದು ಏನು ಈ ರೀತಿ ನಾ ಹೇಳಿದ್ನಲ್ಲ, ಈ ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಪ್ರತಿಯೊಬ್ಬರು ಕೂಡ ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಮತ್ತು Aadhaar card seeding, bank account seeding, NCPI mapping, ನಾನು ಇಷ್ಟು ಹೇಳಿದ್ನಲ್ಲ, ಇದಿಷ್ಟನ್ನು ಮಾಡ್ಕೊಳ್ಳಿ. ಎಲ್ಲರ ಬಳಿ ಇದಿಷ್ಟಿರ್ಬೇಕು. ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಿಲ್ಲ ಅಂತಿದ್ರೆ ಬಿಟ್ಟರೆ ನೀವು ಇದು ಯಾರೂ ಕೂಡ ಇದನ್ನು ಮಾಡ್ತಾ ಇಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು. ಹಾಗಾಗಿ ನೀವು ಈ ಒಂದು ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಈ ಒಂದು ಕೆಲಸ ಮಾಡಿಲ್ಲ ಅಂತಂದರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ನಿಮ್ಗೆ ಹಣ ಬರೋದಿಲ್ಲ, 1 ರೂಪಾಯಿ ಕೂಡ, ನಯಾ ಪೈಸೆ ಕೂಡ ಹಣ ಬರೋದಿಲ್ಲ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಇಲ್ಲಿ ಪ್ರತಿಯೊಬ್ಬರು ಕೂಡ ನಮಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತಿದ್ರೆ ಬಿಟ್ಟರೆ ಯಾರೂ ಕೂಡ ನಾ ಹೇಳುವಂಥ NCPI mapping ಆಗಿರ್ಬೋದು, ರೇಷನ್ ಕಾರ್ಡ್ ಅಪ್ಡೇಟ್ ಆಗಿರ್ಬೋದು, Aadhaar card, PAN card update ಆಗಿರ್ಬೋದು, ಮತ್ತು ಇಲ್ಲಿ ನಾನು ನಿಮಗೆ Aadhaar card seeding, bank account seeding ಮತ್ತು ಏನೆಲ್ಲ ಹೇಳಿದ್ದೀನಿ ನಾನು, ರೇಷನ್ ಕಾರ್ಡ್ ಅಪ್ಡೇಟ್ ಆಗಿರ್ಬೋದು, ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಬೋದು, ಮತ್ತು eKYC ಆಗಿರ್ಬೋದು, ಏನೆಲ್ಲ ನಾನು ಆಲ್ಮೋಸ್ಟ್ ಈಗ ನಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಾನು ಏನೆಲ್ಲ ಹೇಳಿದ್ದೀನಿ ಅದನ್ನು ಪ್ರತಿಯೊಬ್ಬರು ಕೂಡ ಚಾಚು ತಪ್ಪದೆ ಮಾಡ್ಕೊಂಡು ಹೋಗ್ಬೇಕು. ಯಾಕಪ್ಪ ಅಂತಂದರೆ ಮಾಡಿಲ್ಲ ಅಂತಂದರೆ ಏನಾಗುತ್ತೆ ಅಂತ ಕೇಳ್ಬೋದು ನೀವು. ಮಾಡಿಲ್ಲ ಅಂತಂದರೆ ಯಾರಿಗೂ ಹಣ ಬರೋದಿಲ್ಲ ಸ್ನೇಹಿತರೆ. ಇದು ದೊಡ್ಡ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಮತ್ತು ಕೆಲವರದ್ದು ಇದಕ್ಕೆ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಕೆಲವರದ್ದು ಯಾಕೆ ಹಣ ಬರ್ತಾ ಇಲ್ಲ ಅಂತ ನಾನು ನಿಮಗೆ ಒಂದು ಸಿಂಪಲಾಗಿ ಹೇಳ್ಬಿಡ್ತೀನಿ. ಕೆಲವರು ನಾನು ಹೇಳ್ತೀನಲ್ಲ ದಿನ ವಿಡಿಯೋದಲ್ಲಿ, ಆ ರೀತಿ ಯಾರೂ ಕೂಡ ಮಾಡ್ತಾ ಇಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗಿ ನಿಮಗೆ ಪರಿಣಮಿಸ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಇದನ್ನು ನಾ ಹೇಳುವಂಥ ಕೆಲಸವನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ. ಪ್ರತಿಯೊಬ್ಬರು ಕೂಡ ನೀವಿಲ್ಲಿ ಏನು ನಿಮ್ಮ ಒಂದು ಏನು ಗೃಹಲಕ್ಷ್ಮಿ ಯೋಜನೆ, ಸರ್ಕಾರ 2-2 ಸಾವಿರ ರೂಪಾಯಿ ನಮಗೆ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದರು. ಆ ಒಂದು ಯೋಜನೆಯಿಂದ ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಯಾರಿಗೂ ಕೂಡ ಸುಮ್ಮನೆ ಹಣ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಖಂಡಿತವಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಏನು ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ 13ನೇ ಕಂತಿನ ಹಣ ಬಿಟ್ಟಿರುವಂಥದ್ದು. ನಿಮಗೆ ಇಲ್ಲಿ ಹಣ ಬರಬೇಕಂತಂದರೆ ಪ್ರತಿಯೊಬ್ಬರು ಕೂಡ ನಾನು ಹೇಳಿರುವಂಥ ಒಂದು ಅಂದರೆ ಟ್ರಿಕ್ಸನ್ನು ಫಾಲೋ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಹಣ ಬರಲಿ ಅಂತಲೇ ನಾನು ಆಶಿಸ್ತೇನೆ ಸ್ನೇಹಿತರೆ. ಹಣ ಬಂದವ್ರಿಗೆ ಕಂಗ್ರ್ಯಾಚುಲೇಷನ್. ಇಲ್ಲಿ ಕೆಲವ್ರಿಗೆ ಹಣ ಬಂದಿದೆ, ತುಂಬ ಲಕ್ಕಿ ಇದ್ದಾರೆ ಅವರು ಕೆಲವರು. ಯಾಕಪ್ಪ ಅಂತಂದರೆ ಕೆಲವ್ರಿಗೆ ಹಣ ಬಂದುಬಿಟ್ಟಿದೆ ಆಲ್ಮೋಸ್ಟ್ ಇವಾಗ. ಹಾಗಾಗಿ ನಿಮಗೆ ಹಣ ಬಂದವರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಬರ್ದಿದ್ದವ್ರಿಗೆ ಹಣ ಬರಲಿ ಅಂತ ನಾನು ನಿಮಗೆ ಆಶಿಸ್ತಾ ಇವತ್ತು ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ, ಬಾಯ್.